ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗು ನನಗೆ ತುಂಬ ಸ್ಪೆಷಲ್ ಆಗಿರುವಂಥದ್ದು, ತುಂಬ ಸಣ್ಣ ವ್ಲಾಗು, ಬಟ್ ನನ್ನ ಮೆಮೊರಿಗೆ ಅಂತ ಅಂದ್ಬಿಟ್ಟು ನಾನು ಅಪ್ಲೋಡ್ ಮಾಡಲೇಬೇಕು ಅಂತ ಅಪ್ಲೋಡ್ ಮಾಡ್ತಿದ್ದೀನಿ. ಅದೇನು ಅಂತಂದರೆ, ಅಪ್ಪ ಅಮ್ಮ ಊರಿಂದ ಗೌರಿ ಬಾಗ್ನ ಕೊಡೋದಕ್ಕೆ ಅಂತ ಬಂದಿದ್ದಾರೆ. ಅವರಂತೂ ಊರಿಗೆ ಹೋಗಿ ತುಂಬ ದಿನ ಆಗಿತ್ತು, ಬಂದೇ ಇರಲಿಲ್ಲ. ಈಗಲೂ ಅಷ್ಟೇ, ಬರೀ ಬಾಗ್ನ ಕೊಟ್ಟು ಹೋಗೋದಕ್ಕೆ ಅಂತ ಬಂದಿದ್ದಾರೆ. ಆಮೇಲೆ ಹಬ್ಬ ಇದೆಯಲ್ಲ ಅಂತ ಅಂದ್ಬಿಟ್ಟು.
ಗೌರಿ ಹಬ್ಬಕ್ಕೆ ಚೈತ್ರಾಗೆ ಉಡುಗೊರೆ ತಂದಿದ್ದೀವಿ. ಅರ್ಶಿನ, ಕುಂಕುಮ, ಎಲೆ ಅಡಿಕೆ, ತಾಂಬೂಲ, ಹೂವು, ಹಣ್ಣು ತೊಗೊಂಬಂದಿದ್ದೀವಿ.
ಬಾಗಿನ.
ಆಗಿರೋ ಹೆಣ್ಮಕ್ಳಿಗೆ ತವರು ಮನೆಯಿಂದ ಗೌರಿ ಹಬ್ಬಕ್ಕೆ ಸೀರೆ, ಬ್ಲೌಸು, ಅರ್ಶಿನ, ಕುಂಕುಮ, ಬಳೆ, ತಾಂಬೂಲ ಉಡುಗೊರೆಯಾಗಿ ಕೊಡಬೇಕು.
ಮಗಳಿಗೆ ಮಾತ್ರ, ಅಳಿಯಂಗೂನ?
ಅಳಿಯನ್ಗೂನು.
ವಿಜಯ್ಗೆ ಆ್ಯಕ್ಚುಲಿ ಸೆಲೆಕ್ಷನ್ ಪ್ರಾಬ್ಲಮ್ ಆಗುತ್ತೆ ಅಂತ ದುಡ್ಡು ಕೊಟ್ಬಿಡ್ತಾರೆ. ವಿಜಯ್ ಬಟ್ಟೆ ತಗೊತಾರೆ. ಅದನ್ನು ಬಟ್ಟೆ ತಗೊಂತಾರೋ ಖರ್ಚು ಮಾಡ್ಕೊತಾರೋ ಗೊತ್ತಿಲ್ಲ. ಇನ್ನೊಂದೇನು ಅಂದರೆ, ನಮ್ಮಮ್ಮ ಬ್ಲೌಸನ್ನು ಆಲ್ರೆಡಿ ಸ್ಟಿಚ್ ಮಾಡಿಸ್ಬಿಟ್ಟಿದ್ದಾರೆ.
ಸೀರೆ ಕುಚ್ಚು.
ಸೀರೆ ಕುಚ್ಚು, zigzag, fall, everything ready to wear ಥರ. ಸೊ ಆಮೇಲೆ ತೋರಿಸ್ತೀನಿ ಸೀರೆನ ಬಿಚ್ಬಿಟ್ಟು ಹೆಂಗಿದೆ ಅಂತ. ನಾನೇ ಹೋಗಿದ್ದೆ ಆ್ಯಕ್ಚುಲಿ ಸೆಲೆಕ್ಟ್ ಮಾಡೋಕ್ಕೆ. ಶಾಪಿಂಗ್ ವಿಡಿಯೋ ಮಾಡಿಲ್ಲ ಆದರೆ.
ಪ್ರತಿ ವರ್ಷವೂ ಅಷ್ಟೇ, ಗೌರಿ ಗಣೇಶ ಹಬ್ಬಕ್ಕೆ ಮನೆಯಿಂದ ಗೌರಿ ಬಾಗ್ನ ಕೊಡ್ತಾರೆ. ಯೂಶಲಿ ನಮ್ಮ ಮನೇಲಿ gowri habba ಸ್ಪೆಷಲಾಗಿ ಗೌರಮ್ಮನ ಮುಖವಾಡ ಎಲ್ಲ ಕೂರಿಸಿ ಆ ಥರ ಮಾಡೋ ಪದ್ಧತಿ ಇಲ್ಲ. ಬಟ್ ಮದುವೆ ಆಗಿರೋ ಹೆಣ್ಮಕ್ಳಿಗೆ ತವ್ರ ಮನೆ ಕಡೆಯಿಂದ ಬಾಗಿನದ ಸಾಮಾನು ಅಂತಂದರೆ ಅರಿಶಿನ, ಕುಂಕುಮ, ಕೊಬ್ಬರಿ ಬಟ್ಲು, ಕಡಲೆಪಪ್ಪು, ಬೆಲ್ಲ, ಮತ್ತು ಅಮ್ಮ ಈ ಸಲ ಸೂಸಲು ಪುಡಿ ಮಾಡ್ತಾರಲ್ವ ಕಡುಬಿಗೆ ಗಣೇಶ ಹಬ್ಬಕ್ಕೆ, ಅದೆಲ್ಲ ಸಾಮಾನು ಕೂಡ ತೊಗೊಂಡು ಬಂದಿದ್ದರು. ಅದ್ರ ಜೊತೆಗೆ ಮಗಳಿಗೆ ಸೀರೆ, ಬ್ಲೌಸ್ ಪೀಸು, ಅರಿಶಿನ, ಕುಂಕುಮ, ಬಳೆ ಮತ್ತು ಹಣ್ಣು, ತೆಂಗಿನಕಾಯಿ, ಹೂವು ಎಲ್ಲನೂ ತೊಗೊಂಡು ಬಂದು ಕೊಡ್ತಾರೆ. ಇನ್ನೇನು ಹಬ್ಬ ಒಂದು 2 ಡೇಸ್ ಅಷ್ಟೇ ಗ್ಯಾಪ್ ಇತ್ತಲ್ವ, ಅದಕ್ಕೆ ಊರಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಅವರು ರೆಡಿಯಾಗಿದ್ದರು. ನಾವು ಬೇಗ ಬೇಗ ಎದ್ದು ರೆಡಿಯಾಗಿ ಬೆಳಗ್ಗೆನೇ ತಗೋತಾ ಇದ್ದೀವಿ. ಮತ್ತು ಲೇಟ್ ಆಗಿಬಿಟ್ರೆ ಈವ್ನಿಂಗ್ ಕಷ್ಟ ಆಗಿಬಿಡತ್ತೆ, ಕೆಲಸ ಎಲ್ಲ ಮಾಡ್ಕೊಳ್ಳೋಕ್ಕೆ, ಹಬ್ಬದ ಕೆಲಸ ಲೇಟ್ ಆಗಿಬಿಡತ್ತೆ ಅಂತ ಬೆಳಗ್ಗೆನೇ ಕೊಡ್ತಿದ್ದಾರೆ. ಇಲ್ಲಿ ವಿಜಯ್ ಕೂಡ ಅಷ್ಟೇ, ನಮ್ಮಪ್ಪ ವಿಭೂತಿ, ಗಂಧ, ಅಕ್ಷತೆ ಎಲ್ಲನೂ ಇಟ್ಟು ಅವ್ರಿಗೆ ಕೂಡ ತಾಂಬೂಲ ಕೊಟ್ಟು, ಯೂಶಲಿ ವಿಜಯ್ಗೆ ಸೆಲೆಕ್ಷನ್ ಪ್ರಾಬ್ಲಮ್ ಆಗುತ್ತೆ ಡ್ರೆಸ್ಸು, ಮತ್ತು ಹೋಗೋದು ಇಲ್ಲ ವಿಜಯ್ ಅದಕ್ಕೆ ಅಂತ ಅಂದ್ಬಿಟ್ಟು ದುಡ್ಡು ಕೊಡ್ತಾರೆ, ನೀವೇ ಬಟ್ಟೆ ತಗೊಳ್ಳಿ ಅಂತ. ಒಂದೊಂದು ಸಲ ವಿಜಯ್ ತಗೊಳ್ತಾರೆ, ಒಂದೊಂದು ಸಲ ಮರ್ತು ಹೋಗ್ತಾರೆ. ಆದಷ್ಟು ತಗೊಳ್ಳೋಕ್ಕೆ ಅಂತಲೇ ಟ್ರೈ ಮಾಡ್ತೀವಿ.
ಏನು ಬೇಡ.
ನನ್ನ ಹೆಂಡತಿಗೆ ಅವಾಗ ಸ್ವಲ್ಪ ಓವರ್ ಆಕ್ಷನ್ ಜಾಸ್ತಿ ಮಾಡ್ತಾಳೆ. ಆ್ಯಕ್ಚುಲಿ ಇದು ಕರ್ನಾಟಕ ಟ್ರೆಡಿಷನ್, ಆಂಧ್ರ ಅಲ್ಲಿ ಟ್ರೆಡಿಷನ್ ಅಂತ ಗೊತ್ತಿಲ್ಲ, ಬಟ್ ಕರ್ನಾಟಕ ಅಲ್ಲಿ
ಏ, ಆಂಧ್ರ ಅಲ್ಲಿ ಕೂಡ ಕೊಡ್ತಾರೆ ತಾನೆ?
ಕರ್ನಾಟಕದೇ.
ಕೆಲವೊಬ್ಬರು ಕೊಡ್ತಾರೆ, ಬಟ್ ಕರ್ನಾಟಕ ಅಲ್ಲಿ ನಾನು ನೋಡಿದ್ದೀನಿ, ಕರ್ನಾಟಕ ಅಲ್ಲಿ ಕೊಡ್ತಾರೆ. ಮದುವೆ ಆಗಿರೋ ಮಗುಗೆ, ಹೆಣ್ಮಗುಗೆ ಮನೆ ಕಡೆಯಿಂದ ಕೊಡೋದು.
ಇಲ್ಲ, ನಮ್ಮಮ್ಮ ಆಂಧ್ರ ಅವರೇ, ಆದ್ರೆ ನಮ್ಮಮ್ಮ ಅವ್ರಿಗೂ ಕೊಡ್ತಾರೆ.
ನಿಮ್ಮಮ್ಮ ಆಂಧ್ರವರಾದ್ರೂ ಫಾಲೋ ಮಾಡೋದೆಲ್ಲ ಕರ್ನಾಟಕನೇ.
ಹೌದು,
ಕರ್ನಾಟಕ ಟ್ರೆಡಿಷನ್ಸ್.
ಆಂಧ್ರ ಅಲ್ಲಿ ಕೂಡ ನಾವು ಚಿಕ್ಕ ಹುಡುಗರಲ್ಲಿ ಅವ್ರ ಮನೆಯಿಂದ ಎಲ್ಲರಿಗೂ ಹಿಂಗೆ ಕೊಡ್ತಾ ಇದ್ರು.
ಓಕೆ,
ಅಂದರೆ ದೂರ ಅಂತ ಅಂದ್ಬಿಟ್ಟು ಅವರು ದುಡ್ಡು ಕೊಟ್ಬಿಡ್ತಾರೆ, ಮನೆಗೆ ಬರಲ್ಲ.
ಕ್ಯಾಶ್ ಹಾಕೋದು. ಹ್ಞೂ,
ನಾವೇನೋ ಹತ್ರ ಇದ್ದೀವಿ ಅಂತ ಕೊಡ್ತಾರೆ.
ಇವಾಗ ಟೆಕ್ನಾಲಜಿ ಚೇಂಜ್ ಆಗೋದ್ರಿಂದ ಎಲ್ಲರೂ ಕ್ಯಾಶ್ ಹಾಕ್ತಾರೆ. ಬಟ್ ಆಕ್ಚುಲಿ ಕೊಡ್ಬೇಕಾಗಿರೋದು ಈ ತರ ಟ್ರೆಡಿಷನಲ್ ಆಗಿ ಕೊಡಬೇಕು.
ಆ್ಯಕ್ಚುಲಿ ಆ ಥರ ದುಡ್ಡು ತಗೊಳ್ಳೋದು ಅದಕ್ಕಿಂತ ಮನೆಗೆ ಹೋಗಿ ಕೊಡೋದೇ ಚೆನ್ನಾಗಿರುತ್ತೆ. ಸೀರೆ ಆಗಲಿ, ಅರ್ಶಿನ ಕುಂಕುಮ ಎಲ್ಲ. ನಿಮ್ಮ ಸೀರೆ ಇದು ನಾನೇ ಸೆಲೆಕ್ಟ್ ಮಾಡಿದ್ದು. ನನ್ನ ಹತ್ರ ತುಂಬ ಆ್ಯಕ್ಚುಲಿ ಈ ಕಲರ್ ಅಂತೂ ಒಂದೂ ಇಲ್ಲ, ಬೇರೆ red, maroon, pink, blue, green ಎಲ್ಲಾನು ಇದೆ. ಸೊ ಈ ಕಲರ್ ಇರಲಿಲ್ಲ. ಇದೊಂಥರ ಮೆಜಂತಾ, ಮೆಜಂತಾ ಅಲ್ಲ, ಇದೊಂಥರ ಮೆಂತ್ಯ ಕಲರ್, ಆಲ್ಮೋಸ್ಟ್ ಯೆಲ್ಲೋ ಆ್ಯಂಡ್ ಅರ್ಶಿನ ಕುಂಕುಮ ಕಲರ್ ಇರುತ್ತೆ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಸೆರಗಿದು ತುಂಬ ಅಂದರೆ ಸಖತ್ತಾಗಿದೆ. ನಮ್ಮಮ್ಮ ಹತ್ರ ಒಂದು ರೇಷ್ಮೆ ಸೀರೆ ಇದೆ, ತುಂಬ ಕಾಸ್ಟ್ಲಿ ಇದೆ, ಪ್ಯೂರ್ ರೇಷ್ಮೆ ಸೀರೆ. ಸೇಮ್ ಅದ್ರದ್ದು ಹಿಂಗೆ ಇದೆ ಬಾರ್ಡರು. ಇದು ರೇಷ್ಮೆ ಸೀರೆ. ಯಾವ ಕ್ಲಾತ್ ಇದು?
ಕ್ರೇಪ್.
ಕ್ರೇಪ್ ಅಲ್ಲ, ಕ್ರೇಪ್ ಅಲ್ಲ ಇದು. ಕ್ರೇಪ್ ಅಲ್ಲ ಇದು. ಇದು ಬನಾರಸ್ ಅಂತನೋ ಸಮಥಿಂಗ್ ಏನೋ ಅವ್ರು ಹೇಳಿದ್ದು. ಚೆನ್ನಾಗಿದೆ. ಬ್ಲೌಸು ಆಲ್ರೆಡಿ ಸ್ಟಿಚ್ ಆಗೋಗಿದೆ.
ಆ ಪಲ್ಲು ಮುಂದಕ್ಕೆ ಹಿಂಗೆ ಹಾಕು, ಚೆನ್ನಾಗಿ ಕಾಣಿಸುತ್ತೆ. ಬರೀ ಪಲ್ಲು ಮಾತ್ರ.
ಅದೇ ಹಿಂಗೆ
ಹಾಂ.
ಅಮ್ಮ ಹಾಕ್ಸಿರೋದು ಕುಚ್ಚು. ಮಾಮೂಲಿ ಬೇಬಿ ಕುಚ್ಚು ಹಾಕ್ಸಿ ಅಂತಂದರೆ ಅದು ಸೀರೆ ಹಾಳಾಗ್ಬಿಡುತ್ತೆ, because ಅದೆಲ್ಲ ಚುಚ್ಚಬೇಕಲ್ಲ ಅಂತಂದ್ಬಿಟ್ಟು ಅವರೇ ಏನೋ ಸಜೆಸ್ಟ್ ಮಾಡಿ ಈ ಥರ ಮಾಡಿದ್ದಾರೆ ಸೀರೆ. ಈ ಕಲರ್
ಚೈತ್ರ, ನೀನು ಯಾವಾಗಲೂ ಒಂಥರ
ಬ್ಲೌಸ್ ಇದು ಆಲ್ರೆಡಿ ಸ್ಟಿಚ್ ಆಗೋಗಿದೆ.
ಎತ್ಕೊಳ್ಳ, ಮ್ಯಾಚಿಂಗ್ ಬಳೆ ಹಾಕೋ.
ಬಳೆನೂ ಕೊಟ್ಟಿದ್ದಾರೆ ಹಾಗೆ ಸೀರೆ ಜೊತೆ ಮ್ಯಾಚಿಂಗು, ಎರಡು ಕಲರ್ ಇದೆ
ವಿಜಯ್ ಬೇಡ ಅಂದ್ರೆ.
ಸೀರೆ. ಇದೆರಡು ಕಾಂಬಿನೇಷನ್ ಎಲ್ಲ ಇರೋದಲ್ವಾ, ಸೊ ಇದಕ್ಕೆ ಹೊಸದಾಗಿ ಬಂದಿದೆಯಲ್ಲ ಇದು ರೈನ್ ಡ್ರಾಪ್ ಬ್ಯಾಂಗಲ್ಸ್ ಅಂತ ಅಂದ್ಬಿಟ್ಟು.
ಚೈತ್ರ ಹತ್ರ.
ಯೂಶಲಿ ನಂಗೆ ಗಾಜಿನ ಬಳೆನೇ ಇಷ್ಟ ಆಗುತ್ತೆ. ಈ ಸಲ ಇದು ರೈನ್ ಡ್ರಾಪ್ ಬ್ಯಾಂಗಲ್ಸ್ ಅಂತೆ, ಅದನ್ನು ತೊಗೊಂಬಂದಿದ್ದಾರೆ.
ಇದಾಗಿತ್ತು ನಮ್ಮ ಗೌರಿ ಬಾಗಿನದ ಚಿಕ್ಕ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತು ನಿಮ್ಮ ಮನೆ ಕಡೆಯಿಂದನೂ ನಿಮಗೆ ಗೌರಿ ಬಾಗಿನ ಬಂತ ಅಂತ ಕಾಮೆಂಟ್ ಮಾಡಿ ತಿಳಿಸಿ. Thank you so much.